ದ್ವಿತೀಯ ಪಿಯು ಪರೀಕ್ಷೆಯಲ್ಲಿ ವೆಂಕಟಾದ್ರಿ ಸ್ವತಂತ್ರ ಪಿಯು ಕಾಲೇಜಿಗೆ ಉತ್ತಮ ಫಲಿತಾಂಶ. ಚಿಂತಾಮಣಿ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಸಾಲಿನ ಮಾರ್ಚ್ನಲ್ಲಿ ನಡೆದ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯ ಫಲಿತಾಂಶದಲ್ಲಿ ಚಿಂತಾಮಣಿ ನಗರದ ವೆಂಕಟಗಿರಿಕೋಟೆಯಲ್ಲಿನ ವೆಂಕಟಾದ್ರಿ ಸ್ವತಂತ್ರ ಪಿಯು ಕಾಲೇಜಿಗೆ ಶೇಕಡ ತೊಂಬತ್ತೆರಡು ಪಾಯಿಂಟ್ ಮೂರರಷ್ಟು ಫಲಿತಾಂಶ ಬಂದಿದ್ದು, ನೂರ ಹದಿನಾಲ್ಕು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ, ಇನ್ನೂರ ಏಳು ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಹಾಗೂ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ ಎಂದು ವೆಂಕಟಾದ್ರಿ ಸ್ವತಂತ್ರ ಪಿಯು ಕಾಲೇಜಿನ ಪ್ರಾಂಶುಪಾಲ ವೆಂಕಟಶಿವಾರೆಡ್ಡಿ ಎಂಪಿ ರವರು ತಿಳಿಸಿದ್ದಾರೆ. ಕಾಲೇಜಿನ ವಿಜ್ಞಾನ ವಿಭಾಗದಲ್ಲಿ ಕಾಲೇಜಿನ ಅಪ್ಸಾ ತಹರೀನ್ ಎಂ ಎಂಬ ವಿದ್ಯಾರ್ಥಿ ಆರುನೂರಕ್ಕೆ ಐನೂರ ಎಂಬತ್ತೈದು ಅಂಕಗಳನ್ನು ಪಡೆದು ಟಾಪರ್ ಆಗಿ ಕಾಲೇಜಿಗೆ ಕೀರ್ತಿ ತಂದಿದ್ದು, ಕೆಜಿ ಶಶಾಂಕ್ ಹಾತ್ವಾರ್ ಐನೂರ ಎಂಬತ್ನಾಲ್ಕು, ಶಾರತಾಜ್ ಜೆ ಐನೂರ ಎಂಬತ್ನಾಲ್ಕು, ಜಯಶ್ರೀ ಪಿಎಸ್ ಐನೂರ ಎಂಬತ್ನಾಲ್ಕು, ಸೈಯದ್ ದಾನೀಶ್ ಪಾಷಾ ಐನೂರ ಎಂಬತ್ತು, ಮಹಶ್ರೀ why are ಐನೂರ ಎಪ್ಪತ್ತೆಂಟು, ನಿತೀನ್ ಎನ್ ಐನೂರ ಎಪ್ಪತ್ತೇಳು, ಸಂಸ್ಕೃತಿ ರೆಡ್ಡಿ ಐನೂರ ಎಪ್ಪತ್ತಾರು, ಚರಣ್ ಐನೂರ ಎಪ್ಪತ್ತಾರು, ತನುಲತಾರೆಡ್ಡಿ ಐನೂರ ಎಪ್ಪತ್ತೈದು ಅಂಕಗಳು ಪಡೆದುಕೊಂಡಿದ್ದಾರೆ. ವಾಣಿಜ್ಯ ವಿಭಾಗದಲ್ಲಿ ಚೈತನ್ಯ ಪಿ ಆರುನೂರು ಅಂಕಗಳಿಗೆ ಐನೂರ ಎಪ್ಪತ್ತೊಂಬತ್ತು, ಹರೀಶಿನಿ ಐನೂರ ಎಪ್ಪತ್ತೈದು, ಪ್ರಿಯಾಂಕಾ ಐನೂರ ಎಪ್ಪತ್ನಾಲ್ಕು, ಸುದರ್ಶನ್ ಐನೂರ ಅರವತ್ತೊಂದು, ಕಾರ್ತೀಕ್ ಐನೂರ ಐವತ್ತೊಂದು ಅಂಕಗಳನ್ನು ಪಡೆದಿದ್ದು, ಎಲ್ಲಾ ವಿಷಯಗಳಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಇಪ್ಪತ್ನಾಲ್ಕು ಜನವರಿ ವಿದ್ಯಾರ್ಥಿಗಳು ಪಡೆದುಕೊಂಡಿದ್ದು, ಅತ್ಯುತ್ತಮ ಫಲಿತಾಂಶ ಪಡೆದ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಪ್ರಾಂಶುಪಾಲರು, ಆಡಳಿತ ಮಂಡಳಿ ಮತ್ತು ಉಪನ್ಯಾಸಕ ವೃಂದದವರು ಅಭಿನಂದಿಸಿ ಶುಭ ಹಾರೈಸಿದ್ದಾರೆ.
ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿ ಯು ಸಿ ಫಲಿತಾಂಶವು ವೆಂಕಟಾದ್ರಿ ಕಾಲೇಜಿಗೆ ಉತ್ತಮ ಹೆಸರನ್ನು ತಂದಿದೆ. ಮೊದಲ ವರ್ಷಗಳಲ್ಲಿ ಯಾವ ರೀತಿ ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ರಿಸಲ್ಟ್ ತರ್ತಾ ಇದ್ದೀವೋ, ಅದೇ ರೀತಿ ಫಲಿತಾಂಶವನ್ನು ಈ ವರ್ಷ ನಾವು ಮುಂದುವರಿಸಿದ್ದೀವಿ. ನಮ್ಮ ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಿ, ನಮ್ಮ ಉಪನ್ಯಾಸಕರು ಅದೇ ರೀತಿಯಲ್ಲಿ ಕಷ್ಟಪಟ್ಟು ಓದಿಸಿ ನಾವು ಸುಮಾ ಒಳ್ಳೆ ರಿಸಲ್ಟನ್ನು ತಂದಿದ್ದೀವಿ. ಆ ರಿಸಲ್ಟನ್ನ ಫಲಿತಾಂಶವನ್ನು ನಮ್ಮ N R sir, Narayan sir ಅವರು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದಾರೆ.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ second P U C result ಹೊರಬಂದಿದ್ದು, ನಮ್ಮ ವೆಂಕಟಾದ್ರಿ ಕಾಲೇಜಿನ ಫಲಿತಾಂಶ ಈ ಥರ ಇರುತ್ತೆ. Total appeared four one seven, four seventy. Number of distinctions one twenty four, number of first classes two twenty eight, second class thirty one and pass class one. Total percentage ninety two percent. ಅದರಲ್ಲಿ science students science students three seventy five ಇದ್ದರು. ಅದರಲ್ಲಿ ಡಿಸ್ಟಿಂಕ್ಷನ್ಸ್ ಬಂದು one one four, one fourteen, first classes two nought seven, second class twenty four, pass one. ಅದು ninety ninety two point five percent ಬರುತ್ತೆ. ನೆಕ್ಸ್ಟು ಕಾಮರ್ಸ್ ಬಂದು ನೈಂಟಿ ಪಾಯಿಂಟ್ ಫೈವ್ ಪರ್ಸೆಂಟ್ ಇದೆ. ಅದರಲ್ಲಿ ಟೋಟಲ್ ಡಿಸ್ಟಿಂಕ್ಷನ್ಸ್ ಬಂದು ಟೆನ್ ಬಂದಿದ್ದಾರೆ.
ಮ್ಯಾಥ್ಸಲ್ಲಿ ಔಟ್ ಆಫ್ ಔಟ್ ಬಂದು ಟೆನ್ ಮೆಂಬರ್ಸ್ ಬಂದಿದ್ದಾರೆ. ಕನ್ನಡ ನೈನ್ ಮೆಂಬರ್ಸ್ ಬಂದಿದ್ದಾರೆ. ಬಯಾಲಜಿ ಫೋರ್ ಮೆಂಬರ್ಸ್ ಬಂದಿದ್ದಾರೆ. ಕೆಮಿಸ್ಟ್ರಿ ಒನ್ ಮೆಂಬರ್ ಬಂದಿದ್ದಾರೆ, one student. Computer science one student, economics one student.
Out of out, ನೂರಕ್ಕೆ ನೂರು.
ನೂರಕ್ಕೆ ನೂರು ತೆಗೆದಿರ್ತಕ್ಕಂಥ ವಿದ್ಯಾರ್ಥಿಗಳು.
ನೂರು ತೆಗೆದಿರ್ತಕ್ಕಂಥವ್ರು.
ಮತ್ತು ಟೋಟಲ್ ಇದು ಟಾಪ್ ಸ್ಕೋರರ್ ಟಾಪ್ ಸ್ಕೋರರ್ ಬಂದು ಹಫ್ಸಾ ತಹರೀನ್ ಅವರು ಹೈಯೆಸ್ಟ್ ಮಾರ್ಕ್ಸ್ ಬಂದು five eighty five five eighty five ತಗೊಂಡು ನಮ್ಮ ಕಾಲೇಜಿಗೆ ಒಳ್ಳೆಯ ಹೆಸರನ್ನು ತಗೊಂಡು ಬಂದಿದ್ದಾರೆ. ಮತ್ತು ಶಶಾಂಕ್ ಹಟ್ವರ್ five eighty four, Shartaj five eighty four, Jayashree P S five eighty four, Danish Syed Danish five eighty, Mahashree Y R five seventy eight, Nithya N five seventy seven, Sanskriti Reddy five seventy six, Ruchita B five seventy six, Charan J five seventy six, Tanu Tanulata Reddy five seventy five. And in commerce, Chaitanya P five seventy nine top scorer, Harshini G five seventy five, Priyanka G K five seventy four, Sudarshan G S five sixty one and Karthik G five fifty one. ಇಷ್ಟು ಟಾಪರ್ಸ್ ಲಿಸ್ಟ್ ಇದೆ. ಮತ್ತು Kannada ninety seven, English ninety two, physics ninety nine, chemistry hundred, maths hundred, sorry, maths ninety seven, biology hundred, total five eighty five.
ಹಾಂ, ಸಾಕು ಬಿಡಿ sir, ಸಾಕು ಬಿಡಿ sir.
And Jayashree P S Kannada ninety nine, English ninety two, physics ninety nine, chemistry ninety eight, maths ninety eight, biology ninety eight, total five eighty four.
ಸಾಕು ಬಿಡಿ
Shashank
sir, ಸಾಕು ಬಿಡಿ ಸರ್.
ಸಾಕಾ?
ಯಾರು ಟಾಪರ್ ನೋಡಿ. ಹೇಳ್ರಮ್ಮ, ನಿನ್ನ ಹೆಸರು ಬರ್ಸು.
ಸೊ ಎಲ್ಲರಿಗೂ ನಮಸ್ಕಾರ.
ಶಶಾಂಕ್ ಬಾರಪ್ಪ.
ನನ್ನ ಹೆಸರು ಹಫ್ಸಾ ತಹರೀನ್ ಅಂತ. ನಾನು ಎಕ್ಸೆಲ್ ಅಕಾಡೆಮೀಸ್ ವೆಂಕಟಾದ್ರಿ ಚಿಂತಾಮಣಿಯಲ್ಲಿ ಸೆಕೆಂಡ್ ಪಿ ಯು ಕಲಿತಾ ಇದ್ದೆ.
ಆ ಮೂರು ಜನ ಕಳ್ಸಿ ಫಸ್ಟ್.
ಇವತ್ತು ನನ್ನ ರಿಸಲ್ಟ್
నేను తీసేది వేరే, వాళ్ళు తీసేది వేరే.
ಅಯ್ಯ,
ಇವತ್ತು ನನ್ನ ರಿಸಲ್ಟ್ ಬಂದಿದೆ.
నేను తీసేది వేరే, వాళ్ళు తీసేది వేరే.
So I am very happy that I got five five eighty five. So ಇದಕ್ಕೆ ನನ್ನ ಹಾರ್ಡ್ ವರ್ಕ್ ಎಷ್ಟಿದೆಯೋ, ನನ್ನ ಟೀಚರ್ಸ್ ಹಾಗೆ ನನ್ನ ಪೇರೆಂಟ್ಸ್ ನನಗೆ ಸಪೋರ್ಟಿವ್ ಆಗಿ ಎಷ್ಟು ಸಪೋರ್ಟಿವ್ ಆಗಿದ್ದಿದ್ದು ತುಂಬ ಇಂಪ ತುಂಬ ಹೆಲ್ಪ್ಫುಲ್ ಆಯಿತು. ಸೊ ಅದೇ ರೀತಿ ನಮ್ಮ ಎಕ್ಸೆಲ್ ಅಕಾಡೆಮಿಕ್ಸ್ ಆಗಿರ್ಬೋದು, ವೆಂಕಟಾದ್ರಿ ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಕೆ ಸಪೋರ್ಟಿವ್ ಆಗಿರೋ ಟೀಚರ್ಸ್ ಇದ್ದಾರೆ. ಸೊ ಅವರ ಒಂದು ಸಪೋರ್ಟ್ ಕೂಡ ಆ, ನಮ್ಮ ಒಂದು ರಿಸಲ್ಟ್ಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಅವ್ರಿಗೆಲ್ಲ thanks ಹೇಳ್ತಾ I very happy. Subject ಅಂದರೆ ಕಾಂಪಿಟೇಟಿವ್ಗೂ ಕಾನ್ಸಂಟ್ರೇಟ್ ಮಾ ಕಾನ್ಸಂಟ್ರೇಟ್ ಮಾಡ್ಬೋದು. ಸೊ ನಾನು ನೀಟ್ ಕ್ಲಿಯರ್ ಮಾಡಿ ಎಂ ಬಿ ಬಿ ಎಸ್ ಮಾಡಬೇಕಂತಿದ್ದೀನಿ. ಸೊ ಅದಕ್ಕೆ ಪೂರಕವಾದಂತಹ ಪ್ರಿಪರೇಷನ್ ಕೂಡ ಇಲ್ಲಿ ನಡೀತಾ ಇದೆ. So I am very happy for that. So yes, Venkatadri ಅದೇ ಆಗಿರ್ಬೋದು, ವೆಂಕಟಾದ್ರಿಯಲ್ಲಿ ಎಕ್ಸೆಲ್ ಅಕಾಡೆಮೀಸ್ ಒಂದು ಬೆಸ್ಟ್ ಕಾಲೇಜ್.
ಕೆ ಸಿ ಬಿ ಸ್ವಲ್ಪ ಹೊಡೆತಲ್ಲ.
ಜೂನಿಯರ್ಗೂ ಸೇರಿ ಅಂತ ನಾನು ಹೇಳ್ತಾ
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಯಶ್ರೀ. ಈ ಒಂದು ಬಂದಿರುವಂತಹ ಸ ದ್ವಿತೀಯ ಪಿ ಯು ಸಿ ಫಲಿತಾಂಶದಲ್ಲಿ ನನಗೆ ಐನೂರ ಎಂಬತ್ನಾಲ್ಕು ಮಾರ್ಕ್ಸ್ ಗಳಿಸಿದ್ದೇನೆ. ನಾನು ತುಂಬ ಸಂತೋಷ ಪಡ್ತಾ ಇರೋ ವಿಷಯ ಏನಂದರೆ, ನಾನು ವೆಂಕಟಾದ್ರಿ ಕಾಲೇಜಿಗೆ ಸೇರಿದ್ದು ಇಷ್ಟೊಂದು ಅದ್- ಆ, ಹೆಮ್ಮೆವಾದ ಮಾರ್ಕ್ಸ್ ಬಂದಿದ್ದಕ್ಕೆ ಮೊಟ್ಟ ಮೊದಲವಾಗಿ ನಮ್ಮ ಶಿಕ್ಷಕರಿಗೂ ನಮ್ಮ ಪೋಷಕರಿಗೂ ಧನ್ಯವಾದಗಳನ್ನು ಹೇಳುತ್ತಿದ್ದೇನೆ. ಆ, ಈ ಒಂದು ಕಾಲೇಜಿನಲ್ಲಿ ಸಬ್ಜೆಕ್ಟಿವ್ಗೆ C E T, NEET, J E ಎಲ್ಲ ಒಂದು ಕೋರ್ಸಸ್ ಅವೈಲಬಲ್ ಆಗಿದೆ. ಅವರು ಅವರು ಟೀಚರ್ಸು ಸ್ಟೂಡೆಂಟ್ಸ್ಗಿನ್ನು ಹಂಡ್ರೆಡ್ ಪರ್ಸೆಂಟ್ ಆಗಿ ವರ್ಕ್ ಮಾಡಿ ನಮಗೆ ಬೇಕಾಗಿರೋ ಮಾಹಿತಿಯನ್ನೆಲ್ಲ ಕೊಡ್ತಾ ಇದ್ದಾರೆ. ನಾವು ಅಂದರೆ ವೀಕ್ಲಿ ಎಕ್ಸಾಮ್ಸ್ ಇರುತ್ತೆ, J E, NEET, C E T exams ಇರುತ್ತೆ. ಸೊ ಇದೊಂದು ಒಳ್ಳೆ ಆಪರ್ಚುನಿಟಿ, ಈ ಕಾಲೇಜ್ಗೆ ಸೇರೋದ್ರಿಂದ ಒಳ್ಳೆ ಫ್ಯೂಚರ್ ಸಿಗುತ್ತೆ ನಮಗೆ ಅಂತ ಭಾವಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನೀಟನ್ನು ಕ್ಲಿಯರ್ ಮಾಡಿ ಎಂ ಬಿ ಬಿ ಎಸ್ ಮಾಡಬೇಕಂತ.
ಐನೂರ ಎಂಬತ್ನಾಲ್ಕು ಮಾರ್ಕ್ಸನ್ನು ತಗೊಂಡಿದ್ದೀನಿ. ಇದಕ್ಕೆಲ್ಲ ನನ್ನ ಶಿಕ್ಷಕರು ಹಾಗೂ ಪೇರೆಂಟ್ಸ್ ಸಹಕಾರದಿಂದ ಮಾತ್ರ ಸಾಧ್ಯವಾಗಿದೆ. ಹಾಗೂ ಇಲ್ಲಿ ಕೆ ಸಿ ಇ ಟಿ ಮತ್ತು ಬೋರ್ಡ್ಸ್ ಎಲ್ಲದಕ್ಕೂ ಒಳ್ಳೆಯ ರೀತಿಯಾದ ತರಬೇತಿಯನ್ನು ನೀಡಲಾಗುತ್ತದೆ.
All our teachers are happy with our P U C, second P U C result. We scored, our students scored good marks. Our college got good result. Result, good marks, scored hundred marks, everything is announced. N R sir. Our students see that they scored good marks. Their parents are happy. This girl already explained how the parents feel about your marks. Why she told here, next year you are coming to the second year result. That time you have to try to stand in this line, not the back, back side, so that we are call all the students in front of you to stand from their result, their achievement, what they told to next, how to read, you follow it. Next time also, most of you try to get good marks, ninety, ninety-five, result also to our college, ninety, ninety-five. This time we have more students, strength is more. In that strength also, we got more result, and our uh, Excel Academy, where they have put more effort on, uh, on their students, therefore they got more result also, and they are systematic and experienced lecturers. Not only Venkatadri College, everyone you know that from the beginning of twenty years, we have good uh, lecturers.
I mean experienced lecturers, but we have to introduce Excel Academy since two years, three years only they are here. This time they are also given good result and good effort. This time also they have good faculty. Next time also you all try to get good result either in Excel Academy as well as our teachers. All our teachers, they will, they are proud because in their subject they got, they counted how many hundreds they got. How many students get, got hundred, hundred marks. That is their achievement they are thinking. Not only students' parents. This happiness is not only students' parents. This happiness to our lecturers who have given more effort to score hundreds in their subject they counted and they told. So not only this year, every year our lecturers are counting how many students are getting hundreds. Getting result is only important. This is also important, getting hundred and getting out of out, and also, uh, five eighty, five ninety result is very important. More students where you are getting distinctions, distinctions are also more distinctions. All you students in your future is good. Your future become good because now getting distinction is not so easy. You are all in the future, wherever the course you are joining, you are getting the same distinctions. That is because of our lecturers, how they prepared you. In the future, you are also, we are also expecting from you to getting same, uh, distinctions and hundreds. Uh, uh, telling these two words, I will thank you to students who scored good marks and I will wish them. Thank you.
The fifty, and these people are going to rock in K SET examinations also. So in Chintamani, definitely our students will be in the top in forthcoming examinations, no doubt at all. Why? Because out of these persons, we have one twenty-four people who got distinctions, and out of one twenty-four distinctions, we have fifty plus, five fifty plus marks. Means, means these fifty people are already in the already forward in the race. Means if these people are going to secure minimum marks in K SET, definitely they will good, they'll get good rank and they'll secure a seat in a esteemed college, and no doubt at all, they are going to flourish in their future. And you people have to do the same work. Why? Because nowadays the examinations are going very strictly under C C vigilance, and even the valuation is very tough. That's why the five eighty-five marks are very high marks which we got. Not only here, you go through the all the results which are happening, which are which the other institutes got in Chintamani, just compare. And we are ready, we are ready to get all the No doubt at all. Yes, we are at the top. We are at the top, not only the highest mark, we have lot of density. Do you know five eighty-five, five eighty-four, five eighty-four, five eighty-four, five eighty, five seventy-eight, five seventy-six, five seventy-six, five seventy plus. We have eighteen people.